ಮತ್ತು ಅಪ್ಪ ಹುಟ್ಟಿದವ್ರು ಅರ್ಕೆರೆ ಗುಡ್ಡದಾಗ ಯಾಕೆ ಹಾಡ್ಲಿಲ್ಲ ನೀವು ನಾ ಯಾಕೆ ಹಾಡಬೇಕಾಯ್ತಲ್ಲಿ ಹಾಂ ನಮ್ಗೆ ನಮ್ದು ಪವರ್ ಐತೆ ಅಷ್ಟು ಹಾಂ ಅಷ್ಟು ಪವರ್ ಐತೆ ನಮ್ದು ಹುಲ್ಲಿದು ಯಾರಿಗ್ಯಾರ ಹುಟ್ಟಿ ಯಾರದ್ರೆ ಹೆಸರು ಹೇಳೋದಲ್ಲ ಮತ್ತು ನೀವು ಅಪ್ಪ ಹುಟ್ಟಿದವ್ರಿ ಗುಡ್ಡದಾಗ ಹಾಡಬೇಕಾಗಿತ್ತು ಯಾಕೆ ಹಾಡ್ಲಿಲ್ಲ ನೀವು ಯಾಕೆ ಹಾಡುದಿಲ್ಲ ಬಾಯಿ ಹಾಳ್ಯಾಗ ಅಪ್ಪ ಹುಟ್ಟಿದಿಲ್ಲ ನೋಡಿರಿ ನಾನು ಏನು ಅತ್ಕರೆದೀನಿ ಹೌದು ಮಾಧುಲಿಂಗ ಅಮೋಘ ಸಿದ್ಧ ಅಂದ್ರೆ ಹೌದಾ ಅವ ಒಡೆಯರಿಗೆ ಅಷ್ಟೇ ಸೀಮಿತ ಅಲ್ಲ ಆಹಾ ಕುಲ ಹದಿನೆಂಟು ಜಾತಿಗೆಲ್ಲ ಅವರು ದೇವ್ರಾಗ್ಯಾರ ಅವ್ರಿಗೆ ದೇವರಾದ ಕೂಡ ಅಪ್ಪ ಹುಟ್ಟಿದೇವು ಅಪ್ಪನ ಹೆಸರು ಹೇಳ್ತೀವಿ ಅಪ್ಪ ಹುಟ್ಟಿದ್ದು ಅಪ್ಪ ಹುಟ್ಟಲಾರ್ದು ಮನ್ಯಾಗ ಆ ಇರ್ಲಿ ಮಮ್ಮಿಗೆ ಅಪ್ಪ ಅದು ಆ ಮಮ್ಮಿಗೆ ಪಪ್ಪಗೆ ಕೋನ್ ಇರ್ತದ ನಿನಗ ಇರಲ್ಲ ನನಗ ಕೋನ್ ಇರಲ್ಲ ಅದು ಹೌದು ಹೇಳದ್ರ ಅವ್ರು ಏನತ್ತ ಏ ನಿನಗ ಆಗ್ಯಾವ ಹ್ಞೂ ಮೂರು ಮಕ್ಳು ಅತ್ರಿ ಮತ್ತು ನೀನು ಲಗ್ನ ಆದ್ರೆ ನಿನಗೂ ಮಕ್ಳು ಆಗ್ತಿದ್ದಿ ಹೌದು ಮತ್ತು ನೀನು ಆಗಿಲ್ಲ ನಿನಗೆ ಮಕ್ಳು ಆಗಿಲ್ಲ ಹೌದು ನನಗೂ ಆಗ್ಯಾವಲ್ಲ ದೀಡ ಅಣ್ಣ ಇದ್ದಾವೆ ನಾ ಮಾಡ್ರಿ ಹೌದು ನನಗೂ ದೀಡ ಆಗ್ಯಾವಲ್ಲ ಅದಾಗ ಒಂದೂವರಿ ಇರಲಿ ಹೌದು ಹಾಂ ಅವ್ರು ಭಾಳ ಶ್ಯಾಣ್ಯರು ಇದಾರೆ ಅವ್ರು ಏ ಅದಾರಪ್ಪ ಭಾಳ ಶ್ಯಾಣ್ಯರು ಇದಾರೆ ಅವ್ರು ಮಟಮನಿ ಬಗ್ಗೆ ವರ್ಣನೆ ಮಾಡಕತ್ತಾರ ಅವರು ಹೌದು ಇರ್ಲಿ ಬಂಡಾರ ಮುಟ್ಟು ಬರಿತ್ರಿ ಬಂಡಾರ ಮುಟ್ಟು ನೀನೇ ಮುಟ್ಕೋತ ಆ ಕಡೆ ಹೋಗು ಹೌದು ರೀ ಹಾಂ ಇದನ್ನು ಮರ್ತೀರಿ ಭಂಡಾರ ಅಂದ್ರೆ ಸುಮ್ಮ ತಿಳ್ದಾರ ಭಂಡಾರ ಅಂದ್ರೆ ನೀನು ಸುಮ್ಮ ತಿಳ್ಕೊಂಡಿದಿ ಬೆಂಕಿ ಆ ಭಂಡಾರನ್ನ ಹೋಗಲ್ಲ ಅದ್ರ ಹೆಸ್ರನ್ನ ತೆಗಿಯೋಲಿಕ್ಕೆ ಹೋಗಲ್ಲ ಹೌದು ಭಂಡರ್ ತೆಗ್ದಿ ಬಳಕ ನೀನೇ ಮುಟ್ಟಿ ನನ್ನ ರೊಕ್ಕನ ಉಟ್ಟು ನೀನೇ ಒಯ್ದು ಬಿಡೋರಾ ಏ ಹಂಗೆ ಹೆಂಗೆ ಮಾಡ್ತಾರೆ ಅವ್ರಿಗೆ ಕೊಡ್ತೀರಿ ಪುಗ್ಸೆಟ್ಲಿ ಬಂದಾರೆ ಭಂಡಾರ ಮುಟ್ಟಿ ನೀನು ತಲೆ ಮ್ಯಾಗ ಹಾಯ್ಕೊಂಡು ಆ ಕಡೆ ಹೋಗಿ ಬಿಡು ಆಕಡೆ ಹೌದಾ ನಿನಗೇನು ತಿಳಿತದ ಅಂತ ತಿಳಿಯಲ್ಲ ಆ ಭಂಡಾರ ಅಂದ್ರೆ ಏನು ತಿಳ್ಕೊಂಡಿದ್ದಿ ನೀನು ಯಾ ಬಾಯಿ ಡೊಳ್ಳಿನ ಹಾಡಿಕೆ ಹಾಡ್ದಂಗೆ ಮಾಡಿದಿದ್ದು ಭಂಡಾರ ಅಂದ್ರೆ ಆ ನಮ್ ಹಿರಿಯರು ಹೇಳ್ಕೊತ ಬಂದಾರ ಏನಂತ ಬಂಡಾರ ಹೆಸರು ತಗದ್ರಂದ್ರ ಸುಮ್ಮನ ಮುಟ್ಲಕ್ ಹೋಗ್ಬೇಡ್ರಿ ಖರ್ಯಾಗಿದ್ರ ಮುಟ್ಲಕ್ ಹೋಗ್ಬೇಡ ಸುಮ್ಮ ಇದ್ರ ಸುಡತದ ಖರ್ಯಾಗಿದ್ರ ಹೌದು ನೋಡು ನಾ ಅದ್ರ ವಿಷಯಕ್ಕೆ ಹೋಗುದಿಲ್ಲ ಆ ವಿಷಯಕ್ಕೆ ನೀವು ಹೋಗಿದ ಅಂದ ಬಳಕ ರೊಕ್ಕದ ಸಲುವಾಗಿ ನೀವು ಹೋಗಿದ ಅಂದ ಬಳಕ ನಾನು ಇಷ್ಟು ರೊಕ್ಕ ತಗೊಂಡು ನೀನೇ ಆಕಡೆ ಮುಟ್ಟಗೋತ್ ಹೋಗ್ಬಿಡು ಆ ಕಡೆ ನಮ್ ಗಾಡಿಗೆ ಪೆಟ್ರೋಲ್ ಗಾಡಿ ನಾ ಒತ್ಕೋತ್ ಹೋಗ್ತೀನಿ ಆದ್ರೇ ರೊಕ್ಕ ರೊಕ್ಕೋಗ್ ನೀ ಬಂಡಾರ ಮುಟ್ಕೋತ ಆ ಕಡೆ ಬಿಡು ನೀವು ಮುಟ್ಕೋತಾವ್ರಿ ಒತ್ಕೋತ ಹೋಗಿ ನಮ್ ಗಾಡಿ ಹಾ ಒತ್ಕೋತ ಇರ್ಲಿ ಹೌದು तूं <laughs> इ <laughs> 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 ಸಭಾ ಪಂಡಿತರಲ್ಲಿ ಹೌದು ಯಾಕೆ ಸಹ ವಿನಯದ ಪ್ರಾರ್ಥನೆ ಹೌದು ಒಂದು ಮಾತ ಹಿಂಗ್ ಹೇಳದ್ರಲ್ಲ ಬಲ್ಲವರು ಬಾಳಿಲ್ಲ ಬಾಳಿಲ್ಲ ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ ಬಲ್ಲವರಿದ್ದು ಬಲವಿಲ್ಲ ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞಾತ್ ಹೇಳಿದ್ರು ಹೌದು ಇದೇ ಮಾತು ಯಾಕೆ ಹೇಳಿದ್ರಿ ಸರ ಎಲ್ಲ ಬಲ್ಲವ್ರು ಎಲ್ಲಾ ಕಡೆ ಇರುವುದಿಲ್ಲ ಅಂತ ಹೇಳ್ಯಾರ ಹೌದಪ್ಪ ಇಲ್ಲಿ ಇಷ್ಟಕ್ಕೊಂದು ಜನ ತಳಗ ಕೂತು ನಮಗೆ ಮ್ಯಾಗ ಸ್ಟೇಜ್ ಮ್ಯಾಗ ಹೌದು ಹಾಡಕ್ ಹಚ್ಚಾರ ಅಂದ್ರ ನಾವೇನು ಬಾಳ ದೊಡ್ಡವ್ರ ಅವನು ಏ ಇಲ್ರಿಪ ನಾವು ಸಣ್ಣವರು ಬಾಳ ಸಣ್ಣವ್ರ ಅದೇವು ನಾವು ಅದೇವು ನಾವು ತಿಳ್ಕೋಬೇಕಾಗ್ಯದ ಏನಂತ ತಿಳ್ಕೋಬೇಕಪ್ಪ ಅಣ್ಣ ಬಸವಣ್ಣವ್ರ ಒಂದು ಮಾತು ಹೇಳ್ತಾರ ಏನತ್ತ ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ ಹೌದು ಹೌದು ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ ಹೌದು ನಿಮ್ಮ ಪಾದವೇ ಸಾಕ್ಷಿ ಎನ್ನ ಮನವೇ ಸಾಕ್ಷಿ ಕೂಡಲ ಸಂಗಮಾದೇವ ಅಂತ ಹೇಳಿದ್ರು ಅವರು ಹೌದಪ್ಪ ಹೌದು ಕರೆಯಲ್ಲ ಮಾತದ ಅಣ್ಣ ಬಸವಣ್ಣನವರಿಗೆ ಹೌದು ಜಗ ಜ್ಯೋತಿ ಅಂತ ಹೇಳಿ ಕರೆದ್ರು ಹೌದಪ್ಪ ಹೌದು ವಿಶ್ವ ಜ್ಯೋತಿ ಅಂತ ಹೇಳಿ ಕರೆದ್ರು ಕರೆದ್ರು ಅಣ್ಣ ಅಣ್ಣ ಅವರಿಗೆ ಜಗಜ್ಯೋತಿ ಜ್ಯೋತಿ ಹೇಳಿ ಕರೆದ್ರು ವಿಶ್ವ ಜ್ಯೋತಿ ಅಂತೇಳಿ ಕರೆದ್ರು ಹೌದಾ ಆ ಕರೆದ ಕೂಡ ಅಣ್ಣ ಬಸವಣ್ಣವ್ರ ಎಲ್ಲರಿಕಿಂತ ದೊಡ್ಡವದಿನಿ ಅಂತ ಅಂತೇಳಿ ಅನ್ಕೊಂಡ್ರಿ ಏನೋ ಇಲ್ಲಿ ಅನ್ಕೋಲಿಲ್ಲ ಹೌದ ನಾನು ಶಿವಭಕ್ತರಿಗಿಂತ ಬಹಳ ಸಣ್ಣ ವದಿನಿ ಸಣ್ಣ ವದಿನಿ ಅಂತ ಹೇಳಿದ್ರ ಅವ್ರು ಹೌದಪ್ಪ ಹೌದು ಕರೆಯದ್ ಮಾತಾ ಅವ್ರದ್ದು ಎಂತ ಗುಣ ಇದ್ದಿರ್ಬೇಕು ಹೌದಪ್ಪ ಹೌದು ದೊಡ್ಡ ಮನಸ್ಸು ಅವ್ರದ್ದು ದೊಡ್ಡ ಮನಸ್ಸ ಹೌದು ನಮ್ ಮಗಳನ್ ಮೇಳದವ್ರೂ ಇವ್ರದ್ದು ದೊಡ್ಡ ಮನಸ್ಸೇ ಅನ್ಬೇಕು ನಾವು ಅವ್ರ ದೊಡ್ಡ ಅಲ್ರಿ ಇವರು ದೊಡ್ಡದನ್ ಬೇಕು ಮನಸ್ಸ ದೊಡ್ಡ ಮನಸ್ಸಲ್ರಿ ಅವ್ರು ಯಾಕಂತ ಕೇಳಿದ್ರೆ ಹೇಳಿದ್ರು ಅವ್ರು ಏನತ್ತ ಏ ಇಷ್ಟ ದಿವಸ ನಿನಗ ಪುಂಡ್ಲಿ ಅಂತ ಹೇಳಿ ಕರಿತಿದ ಈಗ ನಿನಗ ಪುಂಡ್ಲಿಕ್ಕಳಿ ಕರಿತೀವಿ ಇರ್ಲಿ ನನಗೆ ಬಾಳ ಖುಷಿ ಅನ್ಸಲಿಕ್ ಏ ನಿಮಗ್ ಬಿಡಿ ನನಗೆ ಮೊದಲ್ ಖುಷಿ ಇದು ಇರ್ಲಿ ಹೌದು ಅವ್ರು ಒಂದು ಮಾತಾ ಏನತ್ತ ಏ ನಮ್ಮ ಮಟ್ಟ ಮನೆಗೆ ನೀವು ಹೆಸರು ಮಾಡಕೊಳಕ್ ಹೋಗ್ತಿರೋ ಹಾ ಬೆಳಕೊಳಕ ಬೆಳ್ಕೊಳಾಕ್ ಬರ್ತೀರಿ ನೀವು ಅಲ್ಲಿ ನೀ ಜಗ್ಗಿಡಿ ಕುದರಿ ನೋಡು ನಾನು ಎಲ್ಲಿ ಒಬ್ರ ಫೋನ್ ನಾ ಎಲ್ಲಿಗೆ ಹೋಗಿಲೇ ನಾನು ಇನ್ನಾದ್ರೂ ಹೋಗೋದಿಲ್ಲ ಮತ್ತೆ ಅಷ್ಟಿದ್ರುನು ಕೂಡ ನಿಮ್ಮ ಮಟಮನಿ ಅವರು ನನಗೆ ಫೋನ್ ಹಚ್ಬೇಕು ನೀವೇ ನೀವಾ ಹಾಡಬೇಕಿತ್ತು ನು ಸುತ್ ಹಾಕೊಂಡು ನೀವೇ ಹಾಡಬೇಕಾಗಿತ್ತು ಹೇಳಿದ್ರು ಅವರು ಇನ್ನೊಂದು ಮಾತು ಏನು ಹೇಳ್ತ ಹೇಳಿದ್ರಾ ಏನಪ್ಪ ನಾವು ಅಪ್ಪ ಗುಟ್ಟದವರು ಅದೀವಿ ಆಪು ಹುಟ್ಟದವ್ರು ಅದೀವಿ ನಾವು ವಾಜ್ ಮಾಡಿದ್ರಿ ಇದನ್ನು ಮತ್ತು ಆಪು ಹುಟ್ಟದವ್ರು ಅರಿಕೆರೆ ಗುಡ್ಡದಾಗ ಯಾಕೆ ಹಾಡಲಿಲ್ಲ ನೀವು ನಾ ಯಾಕೆ ಹಾಡಬೇಕಾಯ್ತು ಅಲ್ಲಿ ಹಾಂ ನಮ್ಮ ನಮ್ಮದು ಪವರ್ ಐತೆ ಅಟ್ಟ ಹಾಂ ಅಟ್ ಪವರ್ ಐತೆ ನಮ್ಮದು ಹುಲಿದು ಯಾರಿಗೆರೆ ಹುಟ್ಟಿ ಯಾರದ್ರೆ ಹೆಸರು ಹೇಳೋದಲ್ಲ ಹ್ಮ್ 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 ಮತ್ತೆ ನೀವು ಅಪ್ಪು ಹುಟ್ಟದವ್ರಿ ಗುಡ್ಡದಾಗ ಹಾಡಬೇಕಾಗಿತ್ತು ಯಾಕೆ ಹಾಡ್ಲಿಲ್ಲ ನೀವು ಯಾಕೆ ಹಾಡುದಿಲ್ಲ ಬಾಯಿ ಹಾಳಾಗ ಅಪ್ಪು ಹುಟ್ಟಿದಿಲ್ಲ ನೋಡ್ರಿ ನಾನು ಏನು ಏನತ್ತಿ ಕರೆದೀನಿ ಹೌದು ಮಾಧುಲಿಂಗ ಅವ ಒಡೆಯರಿಗೆ ಅಟ್ಟೆ ಸೀಮಿತ ಅಲ್ಲ ಕುಲ ಹದಿನೆಂಟು ಜಾತಿಗೆಲ್ಲ ಅವರು ಎಲ್ಲರಿಗೂ ಅಂದ ಅಂದೇನೆ ನಾವು ಅಪ್ಪು ಹುಟ್ಟಿದೇವು ಅಪ್ಪನ ಹೆಸರು ಹೇಳ್ತೀವಿ ನಾವೇ ನೀಲಂದಿವು ಅಪ್ಪ ಹುಟ್ಟಿದು ಅಪ್ಪ ಹುಟ್ಟಲಾರ್ದು ಮನ್ಯಾಗ ಆ ಇರ್ಲಿ ಮಮ್ಮಿಗೆ ಅಪ್ಪ ಅದು ಆ ಮಮ್ಮಿಗೆ ಪಪ್ಪಗೆ ಅದು ಇರ್ತದ ನಿನಗ ಖೂನ್ ಇರಲ್ಲ ನನಗೆ ಖೂನ್ ಇರಲ್ಲ ಅದು ಹೌದು ಹೇಳಿದ್ರ ಅವರು ಏನತ್ತ ಏ ನಿನಗ ಮಕ್ಕಳ ಆಗ್ಯಾವ ಮೂರು ಮಕ್ಕಳ ಮತ್ತೆ ನೀನು ಲಗ್ನ ಆದ್ರೆ ನಿನಗ ಮಕ್ಕಳ ಆಗ್ತಿದ್ದೆ ಹೌದು ಮತ್ತೆ ನೀ ಆಗಿಲ್ಲ ನಿನಗ ಮಕ್ಕಳ ಆಗಿಲ್ಲ ಹೌದು ನನಗೂ ಆಗ್ಯಾವಲ್ಲ ದೀಡು ಅಣ್ಣ ಇದ್ದವ್ ನಾ ಮಾಡ್ರಿ ಹೌದು ನನಗೂ ದೀಡ ಆಗ್ಯಾವಲ್ಲ ಒಂದೂರಿ ಇರ್ಲಿ ಹೌದು ಅವ್ರು ಬಾಳ್ ಶ್ಯಾಣಿಯರ್ ಅದಾರ ಬಾಳ್ ಶಾಣ್ಯಾರ ಮಠಮನೆ ಬಗ್ಗೆ ವರ್ಣನೆ ಮಾಡ್ಕತ್ತಾರ ಅವರು ಇರ್ಲಿ ಬಂಡಾರ ಮುಟ್ಟಿ ಬಂಡಾರ ಮುಟ್ಟು ನೀನೆ ಮುಟ್ಟ ಗೊತ್ತಾಕಡೆ ಬಂಡಾರ ಅಂದ್ರ ಸುಮ್ ತಿಳದಾರ ಬಂಡಾರ ಅಂದ್ರೆ ನೀ ಸುಮ್ ತೊಳ್ಕೊಂಡಿದಿಂಕ್ ಹೋಗಲ್ಲ ಅದ್ರ ಹೆಸರು ತೆಗಿಯಲಿಕ್ಕೆ ಹೋಗಲ್ಲ ಹೌದು ಬಂಡ್ರ ತೆಗೆದಿ ಅಂದ ಬಳಕ ನೀನೇ ಮುಟ್ಟಿ ನಾನು ರೊಕ್ಕನ ಉಟ್ಟು ನೀನೇ ಏ ಹಂಗ್ಯಾಂಗ್ ಮಾಡ್ತಾರ ಅವ್ರಿಗೆ ಯಾಕೆ ಕೊಡ್ತೀರಿ ಬಂದಾರ ಮುಟ್ಟಿ ನೀನು ತಲೆಮ್ಯಾಗ ಹಾಯ್ಕೊಂಡು ಆ ಕಡೆ ಹೋಗಿ ಬಿಡು ಆ ಕಡೆ ಹೌದಾ ನಿನ್ಗೇನು ತಿಳಿತದ ತಿಳಿಯಲ್ ಆ ಭಂಡಾರ ಅಂದ್ರೆ ತಿಳ್ಕೊಂಡಿದೀನಿ ತಿಳ್ಕೊಂಡಿದ್ ನೀನು ಯಾ ಬಾಯಿ ಡೊಳ್ಳಿನ ಹಾಡ್ಕಿ ಹಾಡ್ದಂಗ್ ಇದು ಬಂಡಾರ ಅಂದ್ರ ನಮ್ ಹಿರಿಯರು ಹೇಳ್ಕೊತ ಬಂದಾರ ಏನತ ಬಂಡಾರ ಹೆಸರು ತಗದ್ರಂದ್ರ ಸುಮ್ಮನ ಮುಟ್ಲಕ್ ಹೋಗ್ಬೇಡ್ರಿ ಖರ್ಯಾಗಿದ್ರ ಮುಟ್ಲಕ್ ಹೋಗ್ಬೇಡ ಸುಮ್ಮ ಮುಟ್ಟಿದ್ರು ಸುಡತದ ಖರ್ಯಾಗಿದ್ರ ಹೌದು ನೋಡು ನಾ ಅದ್ರ ವಿಷಯಕ್ಕೆ ಹೋಗುದಿಲ್ಲ ಆ ವಿಷಯಕ್ಕೆ ನೀವು ಹೋಗಿದ ಅಂದ ಬಳಕ ರೊಕ್ಕದ ಸಲುವಾಗಿ ನೀವು ಹೋಗಿದ ಅಂದ ಬಳಕ ನಾನು ಇಷ್ಟು ರೊಕ್ಕ ತಗೊಂಡು ನೀನೆ ಆ ಕಡೆ ಹೋಗಿ ಬಿಡು ಆ ಕಡೆ ನಮ್ ಗಾಡಿ ಪೆಟ್ರೋಲ್ ಮಾಡುದ್ರಿ ಗಾಡಿ ನಾ ಒತ್ಕೋತ್ ಹೋಗ್ತೀನಿ ಆದ್ರೇ ಹಂಗೆ ಹೆಂಗ ರೊಕ್ಕ ತೋಂದ್ ನೀ ಬಂಡಾರ ಮುಟ್ಕೋತ ಆ ಕಡೆ ಹೋಗಿ ಬಿಡು ನೀವು ಮುಟ್ಕೊತ ಹೋಗ್ರಿ ನಾ ಒತ್ಕೋತ ಹೋಕ್ಕಿವಿ ನಮ್ಮ ಗಾಡಿ ಹಾ ಒತ್ಗೋತ ಹೋಯ್ತ ಇರ್ಲಿ ಹೌದು ಬರಲಿ ಮಾಳಪ್ಪ ನುಡಿತಿದ್ದ ಗುರವಿ ನನ್ನ ಅಮ್ಮ ಸಿಡಿ ಅಣ್ಣ ಮಾಡಿದ ಆಮೇಲೆ ಹೋಮ ಹೋಮದು I'm